ಅಬ್ಬಾ, ನಾಟಕ ಅಂತೂ ಸುದ್ಕಟ್ಟಾಕೈತಿ, ಹ್ಯಾಂಡ್ ಬಿಲ್ ಅಂತೂ ಚಾಪಿಸಿ ಬಿಟ್ಟೈತಿ. ಇವತ್ತ ರಂಗ ತಾಲೀಮ್ ಐತಿ. ಆ ಈ ಮಂಗ್ಯಾನ ಮಕ್ಕಳು ಇನ್ನೂ ಬಂದಿಲ್ಲಲ್ಲೋ ಮಾರಾಯ. ನಿನ್ನೆ ಹೇಳೇನಿ, ದೌಡ್ ಬರ್ಲಿ, ರಂಗ ತಾಲೀಮ ನಾಟಕ ಲಗತ್ ಬಂದೈತಿ ಎಲ್ಲ ಅಂತ. ಈ ಮೂಲಂಗಿ ಮಾಸ್ತರ್ ಅಂದ್ರ ಎಂತ ನಾಟಕ ಕಲಿಯವ್ರ ಗಡ ಗಡ ನಡಗತಾರ. ಈ ಮಂಗ್ಯಾನ ಮಕ್ಕಳು ನನಗೆ ಹೆದರವಲ್ರಿ, ಇನ್ನೂ ಬರವಲ್ರಿ. ಯಾವಾಗ ಬರ್ತಾವೋ ಏನೋ ನೋಡೋಣ. ಏನ್ ಹುಡುಗರ್ಲೇ ಇವ? ಆ ವಾಟರ್ ಮನ್ ಮಂಜ ಒಂದ ಆ ಓಣಿಗೆ ನೀರ್ ಬಿಟ್ಟ, ನೀ ಊರಿಗೆ ನೀರ್ ಬಿಟ್ಟನೆ ಅಂತ ಓಣಿ ಓಣಿ ತಿರುಗ್ತೈತಿ. ಈ ಕೇಬಲ್ ಸಂಜೆ ಕರೆಂಟಿಂದ ಅಲ್ಲಿ ಕರೆಂಟ್ ತೆಗೆದಾರ ಹಾಕ್ಬೇಕು, ಇಲ್ಲಿ ಕರೆಂಟ್ ತೆಗೆದಾರ ಹಾಕ್ಬೇಕಂತ ಆದಂತೈತಿ. ಇನ್ನು ಕತ್ರಿ ಕಲ್ಲಿ ಐತಲ್ಲ, ಅಲ್ಲಿ ಒಬ್ರು ಜಂಪರಿಗೆ ಬಂದಾರ ತಡ್ರಿ, ಇಲ್ಲಿ ಒಬ್ರು ಲಂಗಾಕ್ ಬಂದಾರ ತಡ್ರಿ ಅಂತ ಆದ್ ಹೇಳ್ತೈತಿ. ಯಾವಾಗ ಬರ್ತಾರೋ ನೋಡೋಣ, ಬಂದ್ರಂದ್ರ ಚಲೋ ಮಾಡಿದ್ರತ್ತ. ಇನ್ನು ಹಿರಿಯರು ಒಂದ್ ಬರೋ ಟೈಮ್ ಆತ, ಇವ್ ಯಾವಾಗ ಬಂದ್ ಚಲೋ ಮಾಡ್ತಾವೋ ಏನೋ ನೋಡೋಣ. ಬಂದ್ ಚಂದಾಗಿ ಕಲ್ತ್ರ ನಾಟಕ ಆಡ್ಸಿರಾತ, ಇಲ್ಲಿಕ್ರ ಮುಂದೂಡಿದ್ರಾತ.
ಗುರುಗಳು ಬಂದಾರ. ಗುರುಗಳ ನಮಸ್ಕಾರ ರೀ, ನಮಸ್ಕಾರ ರೀ.
ಬಾರ್ಪ.
ಹ್ಞೂ ರೀ.
ಬಾರ್ಪ ಊರಿಗೆ ಮಿಕ್ಕಿನ ಮಕ್ಕಳ್ರಿಯ, ನಿಮಗೆ ಹೇಳಿದ್ದೇನು ಕೇಳುವುದೇನು ಈಗ ಬರುದು. ಇವತ್ತು ರಂಗ ತಾಲೀಮ ನಿಮ್ಮ ಸಲುವಾಗಿ ದಾರಿ ಕಾದ ಕಾದ ಸಾಕಾತ. ನಿಮಗೆ ಎತ್ತಿ ಬೇಕ ಬ್ಯಾಡಲೇ?
ಅಲ್ರಿ, ನಾ ಟೈಮ್ ಸರಿ ಬಂದೇನಲ್ರಿ.
ಭಾಳ ಟೈಮ್ ಸರಿ ಬಂದಿಪ್ಪ ನೀನು.
ಹ್ಞೂ, ಮತ್ತೆ ಇನ್ನೇನ್?
ನಾ ಬಂದು ಒಂದು ತಾಸಾತ. ನಿಮಗೆ ಹೇಳಿದ್ದೆ ಯಾವಾಗ, ನೀವು ಬರುದು ಯಾವಾಗ? ಅಂದಂಗ ಆ ಕರೆಂಟ್ ಸಂಜೆ ಎಲ್ಲಿದಾನ ಒಲೇ?
ಏನ್ರಿ ನೀವ ಏನಿದ್ರು ನಂದ್ ಅಟ್ ಕೇಳ್ರಿ, ಅವಂದು ಇವಂದು ನಮ್ಗೆ ಯಾಕೆ ಬೇಕಾಗೈತ್ರಿ? ಬೇಕಾದ್ರೆ ಖರ್ಚು ಬೇಕಾದ್ರೆ ಮಾಡ್ರಿ.
ಇವ ಏನ್ ಒಲೇ ಇವ? ಮತ್ತ ನಾಟಕ ಅವ್ರೆಲ್ಲ ಹೆಂಗ ಆಕತ್ತಿದ?
ಅದೆಲ್ಲ ನನ್ಗೆ ಹೇಳಕ್ ಹೋಗ್ಬೇಡ್ರಿ. ಸಂಜೆನಾರ ಕರ್ಸ್ರಿ, ಯಾವನ ಕರ್ಸ್ರಿ, ನಂದು ಏಟೈತಿ ಅಟ್ ನಾ ಟೈಮ್ ಸರಿ ಬಂದೇನಿ. ಬರ್ಲಾರ ದಂಡ ಹಾಕಿರ್ಬೇಕಾರ.
ನಮಸ್ಕಾರ ರೀ ಮಾಸ್ತರ.
ಏ ಬಾರ್ಪ.
ಏನ್ ಜಗಳ ಮಾಡಾಕತ್ತೀರಿ ನೀವು?
ಏ ಕಿಸಬಾಯ, ಜಗಳಲ್ಲೋ ಕಿಸಬಾಯ ಇದ. ಇವ್ರು ಒಬ್ರ ಬಂದಿದ್ದಕ್ಕ ಸಂಜೆ ಯಾಕೆ ಬಂದಿಲ್ಲ ಅಂತ ಕೇಳಕತ್ತೇವ್, ನೀವು ಕೇಳ್ಕೊರಿ ಅಂತ ನನಗವ.
ಏನ್ರ ಅಂತಾನನ್ರಿ ಮಾಸ್ತರ್ಗವ?
ಏ ಬಾ ಪತ್ತುನೆಪ್ಪ ಅಂತ ನಿನಗ. ಏ ಮಂಗ್ಯ, ಟೈಮ್ ಎತ್ತಾತ, ನಿಮಗ್ ಟೈಮ್ ಹೇಳಿದ್ದೇನ?
ಅಲ್ರಿ, ಹೆಂಗ್ ಮಾತಾಡ್ತೀರಿ ನೀವು? ಮನಿ ಮನಿ ದೀಪ ಹಚ್ಚಿ ಬರ್ಬೇಕ್ರಿ ನಾನೇ.
ದೊಡ್ಡ ಕೆಲಸ ಅದ.
ಅಲ್ಲ, ನೀವು ಲೈಟ್ ಕೊಡ್ಲಿಲ್ಲ ಅಂದ್ರೆ ಬಾಡೆ ಬಸ್ಸ.
ನೋಡ್ರಿ, ಮಾತ್ ಮಾತಿಗೂ ಮಾತ್ ಮಾತಿಗೂ ನನಗೆ ಬೈತೀರಿ. ಊರಿಗೆಲ್ಲ ನಾನು ನೀರ್ ಬಿಟ್ಟು ಬರೋದು ನಿಮ್ಗೆ ಏನ್ರ ಗೊತ್ತಾತನ? ಒಂದ ಓನ್ಯಾಗ ನೀರ್ಲ ಅಂದ್ರೆ ಬಾಡ್ಯಾ ನೀರ್ ಬಿಡ್ಲಿಲ್ಲ, ಬಸ್ಯಾ ನೀರ್ ಬಿಡ್ಲಿಲ್ಲ, ಬಾಡ್ಯಾ ನೀರ್ ಬಿಡ್ಲಿಲ್ಲ, ಬಸ್ಯಾ ನೀರ್ ಬಿಡ್ಲಿಲ್ಲ ಅಂತಾರ.
ನಮ್ಗೇನ್ ಸುಮ್ನೆ ಬಿಡ್ತಾರ ಅಂತ ಮಾಡ್ರಿ ನೀವ? ತಗದ್ ನೋಡ್ ಪತ್ರ ಮಾಡಿ, ಈಗ ನೀರ್ ಬಿಟ್ಟಾರವ, ಮೋಟರ್ ಹಚ್ಚಿದ್ದಿ ತಗದ್ ನೋಡ್ ಬಾಡೆ ಅಂತಾರ. ಕಾಲ್ ಮೇಲೆ ಹೊಡಿತೀರಿ ನಮ್ಮನ್ನ. ಕಂಬ ತಿಳಿದ್ರಾಗ ನಮ್ದು ಏನ್ ಆಗ್ಬೇಕಾಗಿರ್ತದ ಪರಿಸ್ಥಿತಿ.
ಗೌಡ್ರ, ಗುರುಗಳ, ಕರೆಕ್ಟ್ ಆಗಿ ನಾನು ನೀರ್ ಬಿಡ್ಬೇಕು ಅನ್ಕೊಡ್ದು ಅಂತಂದ್ರೆ ಇಲ್ಲ ನೋಡ್ರಿ, ಸುಮ್ ಸುಮ್ಮನೆ ಕರೆಂಟ್ ಹೋಗತ್ತ. ನಾನು ಎಷ್ಟು ಊರಾಗ ಕೆಡಕ್ ಮಾಡ್ಬೇಕಂತ ಮಾಡಿದ್ದಾರ ನೋಡ್ರಿ ಇವ್ರ.
ಮಾಸ್ತರ, ಇದ ನಮ್ದಲ್ಲಿ ಇದ. ನಾ ಕರೆಂಟ್ ತೆಗಿ ಹೊತ್ತಿಗೆ ಬೇಕಂತ ಕತ್ಲ ನೀರ್ ಬಿಡುದಂತ ಎಂತದೇನಿತ್ತ? ಸಂಜೆ ಬಿಡ್ಬೋದು, ಮಧ್ಯಾಹ್ನ ಬಿಡ್ಬೋದು.
ಮತ್ ಇವ್ ಹಿಂಗ್ ಮಾಡ್ಕೋತ ಕುಂತ್ರ ಅವ್ರ ನನಗೆ ಉಪ್ಪ ಕೊಡ್ತಾರನ್ರಿ? ಕರ್ದ ಕಾಲ್ ಮರ್ಲಿ ಹೊಡಿತೇರಿ.
ಲೇ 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 ಲೇ, ನಿಮ್ದು ಇದನ್ನ ಕೇಳಾಕ್ ಬಂದಿಲ್ಲ. ನಿಮಗ ತಾಲೀಮ್ ಬಂದಿದೆ ಇವತ್ತು ರಂಗ ತಾಲೀಮ. ಇಷ್ಟ್ಯಾಕ್ ಲೇಟ್ ಆಗಿ ಬಂದಿರ ನಾ ಕೇಳಾಕತ್ತಾನಿ. ನೀ ನೀರ್ ಬಿಟ್ಟಾನಿ, ನಾ ಕರೆಂಟ್ ಬಿಟ್ಟಾನಿ. ನಿಮ್ಮ ಹರಿಕತಿ ಕೇಳಾಕ್ ಬಂದಿಲ್ಲ ಮಂಗ್ಯಾನ ಮಕ್ಕಳ್ರಿಯ.
ನಾ ಬರೋಬ್ಬರಿ ಟೈಮಿಗೆ ಬಂದ ಮಾಸ್ತರ, ಚಾಲು ಮಾಡ್ತೀರಿ ಮಾಡ್ರಿ. ಅವನ ಆಗಿದ್ದೆ.
ಹಾ, ನೀವಿಬ್ರು ಬಂದ್ರಿ. ಆಮೇಲೆ ನಾನು ಪತ್ರಿ ಕಲ್ಯ ಜಂಪರ್ ಕೊಡಾಕ್ ನಿಂತ ನನ್ನ ಮತ್ತವ ಕರ್ಸ್ರಿ ಅವನು ದೌಡ್ ದೌಡ್ ಚಲೋ ಮಾಡೋಣ.
ಅಯ್ಯೋ, ಫೋನ್ ಮಾಡ್ರಿ ನೀವ.
ಹೌದಲ್ಲ ಬಂಟ್ ಕೊಡ್ರಿ, ಫೋನ್ ಮಾಡ್ರಿ ಅಲ್ಲ, ಮನಿಗೆ ಹೋಗಿ ಕರ್ಕೊಂಡ್ ಬರ್ರಿ ಅಲ್ಲ ಮಾಸ್ತರ್ ಲೇ ನಾನು.
ನಮಗ್ ಹೆದರುದಲ್ರಿ ಅವ.
ನಿಮ್ ಮಾತ್ ಕೇಳ್ತಾನ್ರಿ, ನಮ್ಮ ಮಾತ್ ಕೇಳ್ತಾನನ್ರಿ ಅವ?
ಸಾಕಪ್ಪ, ಇದೊಂದ್ ತಾಲೀಮ್ ಕಲ್ಸಾಕತ್ತಾನಲ್ಲ ನಾಟಕ, ನನಗ ನಾನ ಹೊಡ್ಕೋಬೇಕ. ಕರ್ಸ್ತನ್ರಿ, ಕರ್ಸ್ತೇನೆ.
ನೀವ್ ಯಾಕೆ ಕೊಡ್ಕೊಂತಿ?
ಎಲ್ಲದಾನ್ಲಿ ಅವ ಸಂಜೆ ಕೋತ್ರಿ?
ಅವನೇನ್ ಇವನಂಗ್ ಮಾಡಿರಿ ಏನ್ರಿ? ಚಲೋ ಚಲೋ ಹುಡುಗ್ಯಾರ ತಿಂಗಳ ಕಂಡ ಶಿವನೀರ್ ಬಿಡೋದು, ಗಂಡಸೋರ್ ಕೆಲಸ ನೀರ್ ಬಿಡೋದು, ಇವನಂಗ್ ಮಾಡಿರಿ ಅವನ?
ಗುರುಗಳ, ಒಟ್ಟ ನನಗ ಸೇರ್ಲಾರ ಮಂದಿ ಬಾಳ ಐತ್ರಿ.
ಹಾ. ಹಾ.
ಇಲ್ಲೋಡ್ರಿ, ನನಗ ಹಂಗ ಹಿಂಗ ಅನ್ನೋ ಮಂದಿ ಬಾಳದಾರ ಮಕ್ಕಳು ಊರಾಗ. ಇಲ್ಲೋಡ, ಮ್ಯಾಗಿನ ಓಣ್ಯಾಗ ನಿಮ್ ಮುಂದೆ ಹೇಳ್ತಾನಿ, ಅವ್ರ ಓಣ್ಯಾಗ ಕರೆಂಟ್ ಅದಾವಂದ್ರು ಹುಲ್ಲಿಲ್ಲಾರ್ದ ಹೋಗಿ ಮತ್ತೆ ತುರುಕಿ ಹಚ್ಚುದು, ಮತ್ತೆ ತುರುಕಿ ಹಚ್ಚುದು ತೆಗೆದು ಮಾಡ್ತಾರ.
ಹಾ.
ಏ ಹೌದ್ರಿ, ಹಂಗ ಈಗ ನಳಾನು ಹಂಗ ಐತ್ರಿ.
ಅಂತ ಮಂದಿ ಅದಾರ್ರಿ. ಹಾ,
ಈಗ ನೀರ್ 3 ಇಂಚಿನ ಪೈಪ್ನಾಗ 6 ಇಂಚಿನ ನೀರ್ ಸಿಗಿಸ್ತಾರ ಹೆಂಗಸೂರಿದ್ದಲ್ಲಿ. ಸ್ವಚ್ಛ ಶಿವನೀರ್ ಮತ್ತ ಸೌಂಡ್ ನೀರ್ ಬಿಟ್ರ ಅವ್ರ ಅಪ್ಪನ ಹೊಟ್ಟಿಲ್ಲ. ಹಂಗ ಕತೆ. ಮತ್ ನಮ್ದು ಹೇಳ್ತಾರ ಇಲ್ಲಿ ಮನಿಗ್ ಇವ್ರ ಮನಿಗೆ ಮತ್ ತಲಿ ಔಟ್ ಆಗೈತ್ ನಂದ ಕರೆಂಟ್ ತಗೊಂಡ ಮೂರ್ನಾಲ್ಕು ತಲಿ ಹಂಗ ಮಾಡ್ದತ್ರಿ.
ಆ ಗುಡಿ ಮನೆ ಕಲ್ಯಾಣ ಮಗನ ಕಡೆಯಿಂದ ಒಂದ್ ಲೆಕ್ಕ ಮಾಡ್ಯಾರ್ರಿ ಇವ್ರ. ಸುಮ್ಮನೆ ಇರ್ಬೇಕಿಲ್ರಿ, ಗುದ್ದಾಡಿ ಹುಲ್ಲಿಲ್ಲಾರ್ದ ಅದನ್ನ ಹೋಗಿ ಕೆಡ್ಸುದು ಅವ್ರದ್ದು ಕರೆಂಟ್. ಅವ್ರು ಕೆಡ್ಸುದು ಮತ್ತೆ ಅವ್ನ ರಿಪೇರ್ ಮಾಡಕ್ ಅಲ್ಲೇ ಬರೋದು.
ಈಗ ಏನ್ ಮಾತಾಡಕತ್ತಿಲ್ಲ, ಹಿಂಗ ಮಾತ್ ಕಲ್ತೀರಿ ನೀವ.
ಹಾ,
ಲೇ ಮಂಗ್ಯಾನ ಮಕ್ಕಳು, ನಾನ ಕತ್ರಿ ಕತ್ರಿ ಎಲ್ಲ ಅಂತ ನಾ ಕೇಳಕತ್ತಾನೆ.
ನಮಸ್ಕಾರ ರೀ ಮಾಸ್ತರ್.
ಒಂದು
ಜರ ನೋಡ್ರಿ ಕಾತ್ರಿ.
ಬನ್ನಪ್ಪ.
ಬಂತ್ರಿ ಕಾತ್ರಿ.
ಎಲ್ಲದಾರಿ ಹುಡುಗಿ?
ಲೇ ಹುಡುಗ, ನೀ ಯಾರ ಮನಿಗೆ ಜಂಪರ್ ಕೊಡಾಕ್ ಹೋಗಿದ್ದಿ?
ಇಲ್ ಬಿಡ್ರಿ, ಅದೊಂದ್ ಜಂಪರ್ ಇತ್ತ ಒಂದ್ ಹುಡುಗಿದ, ಅದಕ್ ಜಂಪರ್ ಕೊಡಾಕ್ ಹೋಗಿದ್ನಿ.
ಲೇ, ಇವತ್ತ ರಂಗ ತಾಲೀಮ ದೌಡ್ ಬರ್ರಿ ಅಂತ ನಿಮಗ್ ಹೇಳೇನಿ.
ಏ ಇಲ್ಲಿ ತಗೋರಿ ಮಾಸ್ತರ್, ಬಂದೇ ಇರ್ತ.
ನೀನ
ಯಾಕ ಹಗಲೆ ಮಗಲೆ ಅದನ್ನ ಹೇಳ್ತೀರಿ? ಹುಡುಗಿ ಕರೆಸ್ರಿ, ತಗೋತೇ ನಾವ್ ಇಲ್ಲಿ.
ಹುಡುಗ ಎದಕ್ ಪಾಯಿ ಹುಡುಗಿ ನಿನಗ?
ಹಾ ರೀ.
ಲೇ, ಆಕಿ ರಂಗ ತಾಲೀಮ್ ಟೈಮ್ ಬಂದ ಬರ್ತಾಳ.
ರಂಗ ತಾಲೀಮ್ ಮಾಡಾಕ್ರಿ.
ಮೊದಲು ನಿಮ್ಮ ಮಾತ ಪ್ರಾಕ್ಟೀಸ್ ಅದಾವ ಇಲ್ಲ?
ಏ ಅದಾವ್ರಿ ಮಾಸ್ತರ, ಡೈಲಾಗ್ ಹಂಗ ಹಂಗ ನ್ಯಾಲ್ಗಿ ಮೇಲೆ ಐತ್ರಿ, ಹೋಗಿಲ್ಲೇನ್ರಿ?
ಏನಪ್ಪಾ ಅದು ಒಗಿದು?
ಅಲ್ರಿ ಮಾಸ್ತರ, ಡೈಲಾಗ್ ರೀ ಹೆಂಗ್ ಮಾಡ್ತೀರಿ?
ಮತ್ತ ನ್ಯಾಲ್ಗಿ ಮ್ಯಾಗ ಐತಿ, ಒಗಿಲ್ಲ ಅಂತ ಕೇಳ್ತಿಲ್ಲ ಅಮ್ಮಗೆ.
ಏನ್ ಮಾತಾಡ ಡೈಲಾಗ್ ರೀಪಾ. ಕರ್ಸ್ರಿ ಕರ್ಸ್ರಿ ಹುಡುಗಿ ಕರ್ಸ್ರಿ ನೋಡೋನು.
ಗುರುಗಳ, ನನ್ನ ಮಾತಂತೂ ಅಷ್ಟು ಗಟ್ಟಿ ಮಾಡಿಬಿಟ್ಟನ್ರಿ.
ಹಾ.
ನೀವು ಹೇಳಂದ್ರೆ ಈಗ ಶ್ರೀಕೃಷ್ಣ ಪಾರಿಜಾತದ ಒಳಗ ಕೊರವಂಜಿ ಮಾತು ಹೇಳ್ದಂಗ ಇಲ್ಲಿಂದ ಅಲ್ಲಿ ಮಠ ಏಕ ಬಿಗಿತನ್ನ
ಹಾ. ಹಾ. ಏನದ ಬಿಗಿದ?
ನಾಟಕದ ಮಾತು.
ಹಾ, ಅದನ್ನ ಅಂತ
ಮಾಸ್ತರ ನಂದ್ ಕೇಳ್ರಿ, ಇಲ್ಲಿ ಆಕಿ ಹುಡುಗಿನ್ ಕರಸ್ರಿ, ಇಲ್ಲಿ ಸ್ಟೆಪ್ ಕುಣ್ಯಾಕ ನಂಬರ್ 1 ಫೇಮಸ್ ಆಗೇನ್ಯ.
ಅಯ್ಯೋ ಅಪ್ಪ,
ಲೇ, ಆ ಹೆಣ್ಮಗಳು ಬಂದು ಕುಣಿತಾಳ, ಆಕೆನ್ ಬಂದು ನಿಂಗೆ ಕುಂಟಾಪಿಲ್ಲಿ ಆಡೋದಿಲ್ಲ, ಕುಣ್ಯಾಕ ಕರ್ಸಾಕತ್ತೈತಿ. ನೀವು
ಕುಂಟ್ಯಾಪಿಲೆ ಆಡಾಕ್ ನಮಗೂ ಬರ್ತೈತ್ರಿ. ಆಕಿನ್ ಡ್ಯಾನ್ಸ್ ಬಂದ್ರ ನಾವು ಕುಣಿತೇವೆ ಇನ್ನೊಂದಿಟ್ಟು.
ಈ ಸಲ ಇವ್ರ ನಿಮ್ಮ ಸಲುವಾಗಿ ಸಾಕಾಗಿ ಹೋಗೈತಿ. ತಾಲೀಮ್ ಚಾಲು ಮಾಡೋದಿಲ್ಲ ಅಂದ್ರೆ ನಿಮ್ಮದ ಕೋರ್ಕೊಳಕತ್ತೀರಿ.
ತಗೋರಿ
ನಾಟಕ ಕಲ್ಸ್ಲೇನ್ ನಾನು.
ಏ ಕಲಸ್ರಿ ಅಣ್ಣ, ಕಲಸ್ರಿ ಕಲಸ್ರಿ
ಕಳಿಸ್ರಿ ಕಳಿಸ್ರಿ ಮಾಸ್ತರ.
ಗುರುಗಳ ಗುರುಗಳ ಮಾತು
ಕಲಸ್ರಿ.
ಹೊಟ್ಟೆ ಹಾಕೋರಿ.
ಮಾತು ಕರೆ.
ಗಡ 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 ನಡಗಸಾಕತ್ತೀರಿ.
ಇಲ್ಲ ತಗೋರಿ ಮಾಸ್ತರ, ಆ ಹುಡುಗಿ ಕರ್ಸ್ಬಿಡ್ರಿ, ಈಗ ಯಾರು ಗಡ ಗಡ ನಡಗುದೇ ಇಲ್ಲ ಅವ.
ಆತ್ರಿ. ಗುರುಗಳ, ಎಲ್ಲ ಆತ್ರಿ, ಕತ್ಗಾರಣ್ಣ ಇಲ್ಲನು.
ನನಗ್ ಜಗ್ಗಿ ತಲೆ ಹಿಡಿದು ಬಿಟ್ಟತ್ಲೆ ಕತಿಗಾರ ಸಲುವಾಗಿ.
ಹ್ಮ್.
ಅವ ನಾನಾ ಕಲ್ಸಕತ್ತಾನೆ, ನನ್ಲಿಂದ ನಾಟಕ ಅಂತ ಎದಿಲಿ ಅಡ್ಡಾಡಕತ್ ಬಿಟ್ಟಾನ. ಈಗ ನೋಡ, ಅವ ಬಂದ್ರೆ ತಾಲೀಮ್ ಚಲೋ ಹೋದಿಲ್ಲ.
ಇಲ್ಲಿ ನೋಡ್ರಿ. ಹ್ಮ್.
ನೋಡಿ, ಇನ್ನೂ ಬಂದಿಲ್ಲ ಹಂಗ ನಾವ.
ಇಲ್ರಿ, ಅವ ಅಲ್ಲಿ ತೆಳಗ ಅಲ್ಲೇ ಇರ್ತಾನ್ರಿ ಬಾಳ.
ಅವನು ಅವನ ಇದು
ಐತೈತ್ರಿ ಯಾರ್ರಿ?
ಹೊಳ ಮಕ್ಕಳು.
ನಾಟಕದಾಗ ಪ್ರತಿಯೊಬ್ಬರು ಅದಿರಿ. ಇದು ಯಾವಾಗ ಚಲೋ ಆಕತ್ಲಿ?
ಎಲ್
ಕತ್ತಿಗಾರ ಯಾವಾಗ ಬರ್ತಾನೋ ಏನು?
ಫೋನ್ ಹಚ್ಚ್ರಿ.
ನಮ್ಗೆ ಹೇಳ್ತಿರ್ಲ
ಫೋನ್ ಹಚ್ಚ್ರಿ ನೀವ.
ತಡಿಪ, ನೋಡೋಣ.
ನೋಡೋಣ, ಬರ್ತಾನ ಇಲ್ಲ.
ನಂದು ಫೋನ್ ಏರೋಪ್ಲೇನ್ ಮೂಡೈತ್ರಿ ಅದಕ್ರಿ.
ಹಗ್ಗ ನಿನ್ನ ಮಂಜಾಳವಾಗ್ಲಿ, ಬರೇ ಬಿಜಿ.
ಹ, ಬಿಜಿ.
ಬರೇ ಬಿಜಿ.
ಅವ ಹಂಗ ಗಜ್ಜಿ ಬಿಜಿ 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 ಗಜ್ಜಿ ಬಿಜಿ ಬಿಜಿ ಬಿಜಿ.
ಕತಿ ಹೇಳಕ್ ಕುಂತಿರ್ತಾನ್ರಿ.
ಅವನು ಹಚ್ಚಿರ್ತಾನ.
ಹಾ, ಸ್ಯಾಟ್ನ್ಯಾಗ ಕತಿ ಹೇಳಕ್ ಕುಂತಿರ್ತಾನ ತೋರಿ ಅವನು.
ನೋಡ್ರಿ ನೋಡ್ರಿ ನೋಡ್ರಿ, ಇನ್ನೊಮ್ಮೆ ಕಾಲ್ ಮಾಡ್ರಿ.
ತಲೆ ಹಿಡಿತಪ್ಪ.
ಕೈ ಮಾಡ್ರಿ, ಕಾಲ್ ಯಾಕೆ ಮಾಡ್ತೀರಿ ಪಾಪ.
ಹಾ, ಆಯ್ತನ.
ಕಟ್ಗಾರ್ ಸರ, ಎಲ್ಲಿದಿ ಓ ಮಾರಾಯ? ಕಾಲಾಗ ನಾಟಕ ಇಟ್ಕೊಂಡು ನೀವೊಬ್ಬ ಬರೇ ಬಿಸಿನಲ್ಲ, ಎಲ್ಲಿದೆ?
ಮಾಸ್ತರ್ ಅವ್ರ ಇಲ್ಲೇ ಅದನ್ರಿ.
ಬಂದ್ ನೋಡ್ರಿ ಸರ, ಮಾಸ್ತರ ಕತಿಗಾರ ಬಂದ್ ನೋಡ್ರಿ ಇಲ್ಲಿ.
ನಿಮ್ಮ ಸಲುವಾಗಿ ಸಾಕಾತ್ ನೋಡ್ರಿ. ಹುಡುಗರು ಬಂದ್ ಯಾವತ್ತಾತ?
ಇಲ್ಲ ತಡ್ರಿ ಮಾಸ್ತರ, ಅಲ್ಲಿ ಒಂದ್ ಕತಿ ಹೇಳಾಕ್ ಹೋಗಿದ್ರು ಅವ್ರು ಒಟ್ಟ.
ಏ ಇಲ್ರಿ, ಅಲ್ಲಿ ಕೆಲ್ಸ ಇತ್ತ ಹೋಗಿನ್ರಿ ಮಾಸ್ತರ್.
ನೋಡ್ರಿ ಮಾಸ್ತರ.
ಹೌದಾ? ಹಾ, ನೋಡ್ರಿ, ಹುಡುಗರು ಎಲ್ಲಾರು ನಿಂತಾರ, ನಿಮ್ಮ ಸಲುವಾಗಿ ದಾರಿ ಕಾಯಕತ್ತಾರ ನೋಡ್ರಪ್ಪ.
ಮಾಸ್ತರ್ ಅವ್ರ, ಇದೇ ನನಗೆ ನಾಟಕ ಸುದ್ದ ಅವಂಗ ಕಾಣೋದಿಲ್ರಿ.
ಹಾ.
ಅವ್ರು
ಯಾಕ್ರಿ ಕಟ್ಟಿಗಾರ?
ಏನ್ರಿ, ಇವನ್ ದಿಕ್ಕಿಗೆ ಅವನ್ ದಿಕ್ಕಿಗೆ ಅವನ್ ದಿಕ್ಕಿಗೆ ಅವ್ರಿಗೆ ಒಂದ್ ಮಾತು ಹೇಳ್ತಾನ್ರಿ ನಾ, ಇದಕ್ಕೊಂದ್ ಆಣಿ ಮಾಡಿ ಹೇಳನ್ರಿ, ನಾಟಕ ಸುದ್ದ ಆಗೋಂಗ ಇದ್ರ ಮ್ಯಾಗ ಆಣಿ ಮಾಡ ಅಂತ ಹೇಳ್ರಿ ಅವ್ರಿಗೆ.
ಹಾ. ಹಾ. ಹಾ, ಆಡ್ತಾರಲ್ಲ, ಆಡ್ಸುನ್ರಿ.
ಏ ಅದ್ಯಾಕ್ರಿ? ಇಲ್ಲ ನೋಡ್ರಿ. ಹಾ.
ಹುಡುಗರೆಲ್ಲ ಹಾನಿ ಮಾಡ್ತಾವ. ತಿದ್ದಿಕಾರ ಹೇಳಿ ಆಡ್ಸುನಂತ ಹಾನಿ ಮಾಡ್ಲೆ.
ಮಾಡ್ರಪ್ಪ ಎಲ್ಲಾರು ಆಣಿ ಮಾಡಿ ಇದ್ರ ಮ್ಯಾಗ ಮಾಡ್ತೇವ್ರಿ.
ನೋಡ್ರಿ.
ಮಾಸ್ತರ, ನಾವ್ ಹಾನಿ ಮಾಡತ್ತೀವಿ ಆಕಿನ.
ಹಾ.
ಆಕೆ ಹೊಟ್ಟಿ ಮಾಡ್ತಾರ.
ಆಕಿ ಬರಾಕಿನ ಬರಾಕೆ.
ಇನ್ಯಾವ ಒಂದಿಲ್ಲ ಬರೀ ಆಕಿನ ಕೇಳ್ತಿಯಲ್ಲ, ನಾಲ್ಕು ಹಾನಿ ಮಾಡ್ರಿ ಮೊದಲು ಇಲ್ಲ.
ಹಾ, ಮಾಡನ್ ತಗೋ, ಮಾಡ್ರಿ.
ಹಾ, ನೋಡ್ರಿ ಗುರುಗಳ, ನಾವು ನಮ್ಮ ಕಟ್ಗಾರ ಹೇಳ್ದಂಗ ದೇವ್ರ ಸರಿಯಾಗಿ ಅವ್ರು ಹೇಳಿದ ಡೈಲಾಗ್ ಹೇಳಿ ನಾವು ಊರಾಗ ಹೌದ್ ಅನ್ಸ್ಕೋತೇವೆ.
ಹೇಳಿ. ಹೌದಾ?
ಮತ್ತ ನಮ್ಮ ಮೂಲಂಗಿ ಮಾಸ್ತರ್ ಹೆಸರೈತಲ್ಲ,
ಹಾ.
ಹಾ.
ಅವ್ನವ್ನ ಇಡೀ ಕರ್ನಾಟಕದಾಗ ತೋರ್ತೇವೆ.
ಏ ಜಿಗುಸುನ್ರಿ ಅವಂದ ಹೆಸರು ಹೆಸರ್ರಿ ಹೆಸರ್ರಿ.
ಹಾ, ನಂದು ಏನಪ್ಪ?
ಹೆಸರು ಹೆಸರು ಜಿಗಸ ತಗೋರಿ.
ಹೆಸರು.
ಅದಕ್ಕ ನೋಡಪ್ಪ, ಎಲ್ಲಾರು ರಾಣಿ ಮಾಡ್ಯಾರ, ಚಲೋ ಮಾಡೋಣ್ರಿ ಇನ್ನ.
ಹಾ, ಆತಲ್ರಿ.
ಆಯ್ತು ಆಯ್ತು, ನಾನು ನನ್ನ ಕೆಲಸ ಮಾಡ್ತೇನೆ.
ಆಕತಿಲ್ಲ ಈ ಸರ್ಗ ನಾಟಕ.
ಆಯ್ತು ಆಯ್ತು, ಮಾಡ್ತೇನೆ.
ಏ, ಚಲೋ ಮಾಡೋಣ್ರಿ. ಮತ್ ಕರೀರಲ್ಲ ಪಾತ್ರಧಾರಿಗಳನ್ನ.
ಒಂದೇ ಪಾತ್ರ ಕರೀರಿ ನಂಗರ.
ಹಾ.
ಸಂಜೆ ಬಾಬಾ ಏನೈತಿ ಈಗ?
ಗುರುಗಳ, ಡೈಲಾಗ್ ಹೇಳ್ರಿ ಹಂಗಾರೇನ?
ಹಾ. ಏ, ಹೇಳಪ್ಪ.
ಹಾ, ಆಯ್ತು ಆಯ್ತು.
ನಮಸ್ಕಾರ ರೀ ಗುರುಗಳ.
ಏ, ಬನ್ನಿ ದೀಪವ್ವ, ನಿನ್ನ ಸಲುವಾಗಿ ಸಾಕಾಗಿ ಬಿಟ್ಟು ನೋಡಪ್ಪ. ಬರವಲ್ರಿ ಬರವಲ್ರಿ ಮಂಗ್ಯಾನ ಮಕ್ಕಳ.
ಬಸ್ಸಿನ ಸಂಬಂಧ.
ಹಾಯ್ ಹಾಯ್ ದೀಪ.